ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಇವಾಗ ನವರಾತ್ರಿ ಸ್ಟಾರ್ಟ್ ಆಗಿರೋದ್ರಿಂದ ಪ್ರತಿಯೊಂದು ದೇವಿ ದೇವಸ್ಥಾನಕ್ಕೆ ಹೋಗೋದು ಸಂಪ್ರದಾಯ ಅಲ್ವಾ? ಹಾಗೆಯೇ ನಾವು ಕೂಡ ಇವತ್ತು ನಮ್ಮ ಫ್ಯಾಮಿಲಿ ಸಮೇತವಾಗಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆಗೆ ಹೋಗ್ತಾ ಇದ್ದೀವಿ. ಹಾಗೆಯೇ ಕಮಲಶಿಲೆಗೆ ಹೋಗ್ತಾ ಹೋಗ್ತಾ ವ್ಲಾಗನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಕಂಟಿನ್ಯೂ ಆಗಿ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
स्कंद पळय आतां मुखार वचून बसून घेता, आमकां जागा दिवची ना. ए स्कंद, तूं मातशी येनाका मातशी.
ಇವಾಗ ಹೊರಟ್ವಿ ನಾವು. ಹೋಗಬೇಕಾದ್ರೆ 12:30 ಏನೋ ಆಗಿತ್ತು ಅನ್ಸುತ್ತೆ. ಹೌದು, 12:30 ಆಗಿತ್ತು. ಅಲ್ಲಿ ಊಟ ಎಲ್ಲ ಇದೆ, ಹಾಗಾಗಿ ಊಟ ಟೈಮಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೋಗಿದ್ದು. ಮತ್ತು ಊಟನೂ ಕೂಡ ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಊಟನೂ ಮಾಡ್ಕೊಂಬರ್ಬೇಕು ಅಂತಲೇ ಸ್ವಲ್ಪ ಲೇಟಾಗಿ ಹೊರಟಿದ್ದು ನಾವು. ಹಾಗೆ ಇವಾಗ ಹೊರಟಿದ್ದೀವಿ. ಇದು ಬಂದುಬಿಟ್ಟು ಕಾಳಾವರ. ಸೊ ಕಾಳಾವರ ರೋಡ್ ನಾ ಹಿಂದಿನ ಬಾರಿ ಒಂದು ವ್ಲಾಗಲ್ಲಿ ಹಾಕಿದ್ದೆ ಅಲ್ವಾ, ಕಾಳಾವರ ಸೃಷ್ಟಿ ಅಂತೇಳ್ಬಿಟ್ಟು. ಸೊ ಇದೇನೇ ಪ್ಲೇಸ್ ಅದು, ಕಾಳಾವರ ನಾಗ ದೇವಸ್ಥಾನ ಇರೋದು. ಹಾಗೆಯೇ ಈ ರೂಟ್ ಫುಲ್ ಒಂಥರ ಕಾಡು, ತುಂಬ ಚೆನ್ನಾಗಿದೆ, ತಂಪು. ನನಗೆ ನಮ್ಮೂರಿಗೆ ಹೋಗಿರೋ ಫೀಲ್ ಆಗ್ತಾಯಿತ್ತು, ಶಿರ್ಸಿಗೆ ಹೋಗಿರೋ ಫೀಲ್ ಆಗ್ತಾಯಿತ್ತು. ಸೇಮ್ ಅದೇ ಥರನೇ ಇದೆ ಈ ಊರೂ ಕೂಡ. ನಾನು ಈ ರೂಟಲ್ಲಿ ಹೋಗಿದ್ದು ಫಸ್ಟ್ ಟೈಮು. ಇನ್ನೊಂದು ರೂಟಲ್ಲೂ ಹೋಗೋಕ್ಕಾಗತ್ತೆ ಈ ದೇವಸ್ಥಾನಕ್ಕೆ. ಇಲ್ಲೆಲ್ಲ ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿದೆ ಈ ಊರು ಅಂತೇಳ್ಬಿಟ್ಟು. 7 ವರ್ಷ ಆಯಿತು ನನ್ನ ಮದುವೆ ಆಗಿ, ಈ ಕಡೆ ಎಲ್ಲ ನಾನು ನೋಡೇ ಇಲ್ಲ. ನಮ್ಮ ಕುಂದಾಪುರದಲ್ಲಿ ನೋಡುವಂಥ ಪ್ಲೇಸ್ ತುಂಬ ಚೆನ್ನಾಗಿದೆ. ಹಾಗೆ ದೇವಸ್ಥಾನಗಳು ಜಾಸ್ತಿ ಅಲ್ವಾ, ಆದ್ರೂ ನಮ್ಗೆ ಹೋಗೋಕ್ಕೆ ಪುರ್ಸೊತ್ತಿರಲ್ಲ. ಎಷ್ಟು ಹತ್ರ ಹತ್ರ ಇದ್ರೂ ಬೇರೆ ಬೇರೆ ಕಡೆಯಿಂದ ಬಂದುಬಿಟ್ಟೆಲ್ಲ ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ. ಆದರೆ ನಾವಿಲ್ಲಿ ಹತ್ತಿರ ಇದ್ದವರಿಗೆ ಹೋಗೋಕ್ಕೆ ಪುರ್ಸೊತ್ತಿರಲ್ಲ, ಅದಕ್ಕೆಲ್ಲ ಟೈಮ್ ಬರಬೇಕು. ದೇವಸ್ಥಾನಕ್ಕೆಲ್ಲ ಹೋಗೋಕ್ಕೆ ಅದೆಲ್ಲ ಒಂದೊಂದು ಟೈಮ್ ಬಂದಾಗಲೇ ನಾವು ಹೊರಡೋದು. ಹಾಗೆಯೇ ಇವಾಗ ನಾವು ಹತ್ತತ್ರ ಬಂದ್ವಿ, ದೇವಸ್ಥಾನದ ಹತ್ರ ಬಂದ್ವಿ. ಇದು ನೋಡಿ, ದ್ವಾರ ಬಾಗಿಲು ಅಂತ ಹೇಳ್ತಾರಲ್ವ, ಅದು ಸ್ಟಾರ್ಟಿಂಗು. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ ನಾವು. ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು ಸೆಕೆಂಡ್ ಟೈಮು. ಮೊದಲನೇ ಬಾರಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಬಂದಿದ್ವಿ, ಇವಾಗ ಫ್ಯಾಮಿಲಿ ಫುಲ್ ಬಂದಿದ್ದೀವಿ. ನಾನು ಮುಂಚಿನ ಬಾರಿ ಬಂದಾಗ ಈ ಎದುರುಗಡೆ ಇರೋ ಗೋಪುರ ಇದೆ ಅಲ್ವಾ, ಅದು ಇರಲಿಲ್ಲ, ಇವಾಗ ಮಾಡಿರೋದು ಅನಿಸುತ್ತೆ. ಹಾಗೆಯೇ ಪಕ್ಕದಲ್ಲೇ ಒಂದು ನದಿನೂ ಕೂಡ ಇದೆ. ಆ ನದಿ ಪ್ರತಿ ವರ್ಷವೂ ತುಂಬ ಜೋರು ಮಳೆ ಬಂದಾಗ ಈ ದೇವಸ್ಥಾನ ಒಳಗಡೆ ತನಕ ನೀರು ಫುಲ್ಲು ದೇವಸ್ಥಾನ ಒಳಗಡೆನೂ ಕೂಡ ಬಂದಿರುತ್ತೆ. ಹಾಗೆ ದೇವ್ರ ಪಾದ ಇರುತ್ತೆ ಅಲ್ಲಿ ತನಕನೂ ಬಂದಿರುತ್ತೆ ಅಂತ ಹೇಳ್ತಾರೆ. ನಾನು ಈ ನ್ಯೂಸಲ್ಲೆಲ್ಲ ನೋಡಿದ್ದಷ್ಟೇ, ನಾನು ಡೈರೆಕ್ಟಾಗಿ ನೋಡಿಲ್ಲ. ಇದೇ ನದಿ ನೋಡಿ. ಇವಾಗ ನಾವು ನದಿಗೆ ಇಳಿದ್ಬಿಟ್ಟು ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನ ಒಳಗಡೆ ಹೋಗೋಕ್ಕಂತ ಹೋದ್ವಿ. ಹಾಗೇನೆ ಅಲ್ಲೊಂದು ನಾಯಿ ಫುಲ್ಲು ಸೆಕೆಗೆ ಆ ನೀರಲ್ಲಿ ಕುತ್ಕೊಂಡು ಬಿಟ್ಟಿತ್ತು, ಮೇಲ್ಗಡೆ ಏಳ್ತಾನೆ ಇರಲಿಲ್ಲ. ಅಂದರೆ ತುಂಬ ಬಿಸಿಲಿತ್ತು ನಾವು ಹೋದಾಗ, ಅಷ್ಟೊಂದು ಬಿಸಿಲು. ನಾವು ಕರೆಕ್ಟ್ ಟೈಮ್ಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ಮಹಾಮಂಗಳಾರತಿ ಆಗೋ ಟೈಮ್ಗೆ. ಹಾಗೆ ಈ ದೇವರನ್ನು ಪಲ್ಲಕ್ಕಿಯಲ್ಲಿ ಕುಳಿಸ್ಬಿಟ್ಟು ಗುಡಿ ಒಳಗಡೆ ತಗೊಂಡು ಹೋಗೋ ಟೈಮು ಅದೆಲ್ಲ ನಮ್ಗೆ ನೋಡೋಕ್ಕೆ ಸಿಕ್ತು. ಹಾಗೆ ಇದೆಲ್ಲ ಪಲ್ಲಕ್ಕಿ ಮತ್ತು ಈ ತೇರೆಲ್ಲ ಇದೆಯಲ್ಲ ಅದೆಲ್ಲ ಎಳೀತಾ ಇದ್ದರು. ಅದನ್ನೆಲ್ಲ ನೋಡಿಬಿಟ್ಟು ಖುಷಿ ಆಯಿತು. ನಾನು ಒಳಗಡೆ ಏನು ವೀಡಿಯೋಸ್ ಮಾಡಿಲ್ಲ, ಯಾಕಂದರೆ ಮಾಡ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ ಅಲ್ಲ, ಹಾಗಾಗಿ ಮಾಡೋಕ್ಕೆ ಹೋಗಿಲ್ಲ. ಇದು ಹೊರಗಡೆ ಭಾಗ. ಅಲ್ಲಿ ಎಲ್ಲ ಪ್ರತಿಯೊಂದು ದೇವ್ರುಗಳು ಮುಂದೆಗಡೆ ಹೋಮ ಎಲ್ಲ ನಡೀತಾ ಇತ್ತು. ಸೊ ಅದನ್ನೆಲ್ಲ ನಾವು ನೋಡಿಕೊಂಡು ಹಾಗೆ ಊಟದ ಹಾಲ್ ಹತ್ರ ಹೋಗ್ತಾ ಇದ್ವಿ.
ಇವಾಗ ದೇವ್ರ ದರ್ಶನ ಎಲ್ಲ ಆಯ್ತು. ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ಇರ್ತಾರಲ್ಲ, ಸೊ ಇವಾಗ ಇಲ್ಲೇ ಮೇಲ್ಗಡೆ ಊಟದ ವ್ಯವಸ್ಥೆನೂ ಕೂಡ ಇದೆ. ಊಟಕ್ಕೆ ಹೋಗ್ತಾ ಇದೀವಿ.
ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತೇಳ್ಬಿಟ್ಟು ಕೂತ್ಕೊಂಡ್ವಿ. ಹಾಗೆ ಮಕ್ಕಳಿಬ್ಬರು ಆಟ ಆಡ್ತಾಯಿದ್ರು, ಅವರು ಸ್ವಲ್ಪ ಆಟ ಆಡ್ಕೊಳ್ಳಿ ಅಂತೇಳ್ಬಿಟ್ಟು ಕೂತ್ಕೊಂಡ್ವಿ. ಇನ್ನೊಂದೆಂತ ಅಂದರೆ ಮನೆಗೆ ಹೊರಡೋ ಟೈಮಲ್ಲಿ ಜೋರು ಗುಡುಗು ಮಳೆ ಸ್ಟಾರ್ಟ್ ಆಗೋಯಿತು. ಆದರೆ ಮಳೆ ಫುಲ್ ಕಂಟಿನ್ಯೂ ನಮ್ಮ ಊರ ತನಕ ಇರಲಿಲ್ಲ, ಅಲ್ಲಿ ಮಾತ್ರ ಇತ್ತು. ಕಮಲಶಿಲೆ ಅಲ್ಲಿ ಮಾತ್ರ ಮಳೆ ಇತ್ತು. ಅದರ ನಂತರ ಮಳೆ ಇರಲಿಲ್ಲ, ಬಿಸಿಲೇ ಇತ್ತು.
कितले वाटत ना?
हांगची जेवण तशें
हय मरे, ती बरे वाटत.
ते आंबट कल सांगे. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಇವಾಗ ಸೀದಾ ಮನೆಗೆ ಹೋಗ್ತಾ ಇದೀವಿ.
ಮನೆಗೆ ಹೊರಡೋಷ್ಟರಲ್ಲಿ 2:30 ಏನೋ ಆಗಿತ್ತು. ನಾವು ಮತ್ತೆ ಸಾಯಂಕಾಲ ಹೋಗಿ ಹೋಟೆಲ್ ಬೇರೆ ಓಪನ್ ಮಾಡೋದಿತ್ತು. ಹಾಗಾಗಿ ಬೇಗ ಬೇಗ ಹೊರಟ್ವಿ ನಾವು. ಮತ್ತು ಅಲ್ಲೆಲ್ಲೂ ನಿಂತ್ಕೊಂಡಿಲ್ಲ ಜಾಸ್ತಿ ಹೊತ್ತು. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತೆ ಸಿಗುವ ಅಲ್ಲ.
ಹೋಗಿ ಬಂದ್ವಿ ನೋಡಿ, ಫುಲ್ ಸುಸ್ತಾಗೋಯ್ತು ನಿಜವಾಗ್ಲೂ. ಒಂದು ಕಡೆ ಬಿಸಿಲು, ಅಲ್ಲಿ ಮಳೆ ಇತ್ತು. ನಾವು ಬರೋ ಟೈಮಲ್ಲಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು, ಗುಡುಗು ಮಳೆ. ಹಾಗೆ ನೋಡಿ ಇದೆಲ್ಲ ಖರೀದಿ ಆಯಿತು ನಮ್ಮ ಪುಟ್ಟಿದ್ದು. ಏ ಸ್ಕಂದ, ನೀನು ತೋರಿಸು, ನೀನೇನು ತಗೊಂಡೆ ತೋರಿಸು. ಅದೇನದು? ಬಬಲ್ ಗನ್ನ. ಹಾಂ, ಅವನಿದು ತಗೊಂಡ. ಪುಟ್ಟಿಗೆ ಇದು ಕೊಡ್ತಿದ್ವಿ, ಇದು ಅವಳಿಗೆ ಸಮಾಧಾನ ಇಲ್ಲ. ಅದು 2-3 ಗಾಡಿ ಒಂದೇ ಸರಿ ಬೇಕು ಅಂತ ಹಠ ಮಾಡ್ತಾ ಇದ್ಲು. ಇದೆಲ್ಲ ಏನು ಗೊತ್ತಾ, ಒಂದ್ಸರಿ ಮನೆಗೆ ತರಬೇಕಾದ್ರೆ ಲಟ್ಪುಟ್ಟಾಗೋಗುತ್ತೆ. 100 ರುಪೀಸ್ ಇದಕ್ಕೆ, ಸುಮ್ಮನೆ ತೊಗೊಂಡು ವೇಸ್ಟು. ಆದರೂ ಗಲಾಟೆ ಮಾಡಿದ್ಲು ಅಂತ ಹೇಳ್ಬಿಟ್ಟು ಇದು ತಗೊಂಡ್ವಿ ಅಷ್ಟೇ. ಓಕೆ, ಇವಾಗ ಮನೆಗೆ ಬಂದು ಮುಟ್ಟಿದ್ವಿ. ಫುಲ್ಲು ಸುಸ್ತಾಯಿತು.
ಫುಲ್ಲು ಸುಸ್ತಾಯ್ತು, ನಡ್ಕೊಂಡು ಹೋಗಿ ಬಂದ. ಇಲ್ಲಿಂದ ಊರ ನಡ್ಕೊಂಡು ಹೋದ್.
ನಡ್ಕೊಂಡು ಹೋಗಿ ಬಂದದ್ದು, ಎಂತ ನಡ್ಕೊಂಡು ಹೋಗಿ ಬರಲಿಲ್ಲ.